ಇವತ್ತಿನ ದಿವಸ ಅವ್ವಣ್ಣ ಮ್ಯಾಕೇರಿಯವರ ಬಗ್ಗೆ ಕೆಲವೊಂದು ಸಮಾಜದ ಪ್ರಮುಖರು, ಸಮಾಜದ ನಾಯಕರು, ನಮ್ಮದೇ ಸಮಾಜ ಆದಂಥ ನಾಯಕರನ್ನು ಕೆಲವೊಂದು ವಿಷಯಗಳ ಬಗ್ಗೆ ಮಾತಾಡ್ತಾಯಿದ್ದರು. ಆದರೆ ನಾನು ಅವ್ವಣ್ಣ ಮ್ಯಾಕೇರಿಯವರು ಇರಲಿ, ಅವ್ರು ಎದುರಿದ್ದವರು ಇರಲಿ, ಯಾರೇ ಇರಲಿ, ಮೊಟ್ಟ ಮೊದಲಿಗೆ ಸಮಾಜ ಸರ್ವಸ್ವ, ಸಮಾಜ ಎಲ್ಲದಕ್ಕೆ ದೊಡ್ಡದು. ಸಮಾಜದಕ್ಕಿಂತ ದೊಡ್ಡರು ಯಾರೂ ಅಲ್ಲ. ಸಮಾಜಕ್ಕಾಗಿ ಯಾರು ದುಡಿತಾರೋ ಅವ್ರ ಹೆಸರು ಆಟೋಮೆಟಿಕ್ಕಾಗಿ ಮ್ಯಾಗ ಬರ್ತದೆ, ಅದು ಆಟೋಮೆಟಿಕ್ಕಾಗಿ ಅವರು ಶೈನ್ ಆಗ್ತಾರೆ. ಆದರೆ ವಿಠ್ಠಲ್ ಹೇರೂರವರ ಹೆಸರನ್ನು ತಗೊಂಡು ಈಗ ಬರ್ತಕ್ಕಂಥ ಪೀಳಿಗೆಯನ್ನು ಒಂದು ರೂಟನ್ನು ಚೇಂಜ್ ಮಾಡ್ತಕ್ಕಂಥ ಕೆಲಸ ದಯಮಾಡಿ ಮಾಡಬೇಡಿ ಅಂತ ನಾನು ಸಮಾಜದವ್ರಿಗೆ ಕೇಳ್ಕೊಳ್ತೀನಿ. ಯಾಕೆ ಅಂದರೆ ಸಮಾಜ ಒಂದೇ, ಇವತ್ತು ಎಲ್ಲರೂ ಬೆಳೆಯೋಕ್ಕಾಗಲ್ಲ. ಇವತ್ತು ನಾನು ಲೀಡರ್ ಆಗ್ತೀನಪ್ಪ ಅಂದರೆ ಸಾಧ್ಯವಿಲ್ಲ ಮಾತು. ಯಾಕಂತಂದರೆ ಮನೆಗೆ ಯಾರನ್ನ ಹಿರಿಯರ ಸತ್ತ ಮ್ಯಾಗೆ ಟೋಪಿ ಬರ್ತದೆ, ತಲೆ ಮೇಲೆ ಸುಮ್ಮನೆ ಬರಲ್ಲ. ಇನ್ನೂ ಭಾಳ ಜನ ಇದ್ದಾರೆ, ಬಾಬುರಾವ್ ಚಿಂಚನಸೂರು ಇದ್ದಾರೆ, ತಿಪ್ಪಣ್ಣ ಕಮಕನೂರು ಇದ್ದಾರೆ, ಭೀಮಣ್ಣ ಸಾಲಿ ಇದ್ದಾರೆ, ಇನ್ನೂ ಭಾಳ ಜನ ಲೀಡರ್ ಇದ್ದಾರೆ. ಆದರೆ ನಾವು ನಾವು ಕಚ್ಚಾಡಿ ಸಮಾಜಕ್ಕೆ ತಪ್ಪು ದಾರಿಗೆ ಒಯ್ಯೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಅವ್ವಣ್ಣ ಮ್ಯಾಕೆಯವರು ಮಾಡಿದಂಥ ಒಂದು ಪ್ರಯತ್ನ, ಅವರು ಮಾಡಿದಂಥ ಒಂದು ಹೋರಾಟ, ಅವರು ಹಾಕಿಕೊಟ್ಟಂಥ ಒಂದು ದಾರಿ ಇಡೀ ಸಮಾಜವನ್ನು ಮೆಚ್ಚುತ್ತದೆ, ಇಡೀ ಕಲ್ಯಾಣ ಕಲ್ಯಾಣ ಕರ್ನಾಟಕವನ್ನೇ ಮೆಚ್ಚುತ್ತದೆ. ರಾಜಕೀಯದಲ್ಲಿ ಸಮಾಜ ಬಳಸ್ಕೋಬೇಡಿ ಅಂತ ನನ್ನ ಪ್ರಶ್ನೆ. ರಾಜಕೀಯದಲ್ಲಿ ಸಮಾಜ ಬಳಸ್ಕೋಬೇಡಿ. ಸುರೇಶ್ ಬೆನಕನಹಳ್ಳಿ, ಪುರಸಭೆ ಮಾಜಿ ಸದಸ್ಯ, ಚಿತ್ತಾಪುರ.
ಯಲ್ಲಿ ಅನ್ಯಾಯ ಆದಾಗ ಅಲ್ಲಿ ಕೂಡ ಇಲ್ಲಿ ಗುಲ್ಬರ್ಗ ನಗರದಲ್ಲಿ ಸುಮಾರು ಎರಡು ಮೂರು ಸಾವಿರ ಜನರು ಸೇರಿ ನಾವು ಪ್ರತಿಭಟನೆ ಮಾಡಿದೆವು. ಅದೇ ಮತ್ತೆ ಬಸವ ಕಲ್ಯಾಣದಲ್ಲಿ ಇನ್ನೊಂದು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ಅಲ್ಲಿ ಕೂಡ ನಾವು ಇಲ್ಲಿ ಮತ್ತೆ ಗುಲ್ಬರ್ಗ್ನಲ್ಲಿ ಪ್ರತಿಭಟನೆ ಮಾಡಿದೆವು, ಹೋಗಿ ಅಲ್ಲಿ ಭೇಟಿ ಆದೆವು. ಇದೇ ರೈತರಿಗೆ ನೆಟೆ ರೋಗ ಬಂದು ತೊಗರಿ ಹಾನಿಯಾಗಿತ್ತು. ತಾವು ಇವತ್ತು ಬೆಳಗಾವಿನಲ್ಲಿ ನೋಡ್ಬೋದು, ಸುಮಾರು ಐದು ಲಕ್ಷ ಜನರು ಸೇರಿದರು. ಇಲ್ಲಿ ನಾವು ಕಲಬುರಗಿಯಲ್ಲಿ ನೆಟೆ ರೋಗ ಬಂದು ತೊರ್ಗಿ ತೊಗರಿಗೋಸ್ಕರ ಮೂರು ದಿನ ಕಲಬುರಗಿ ಬಂದಿಟ್ಟು ತಮಗ ಕೂಡ ಗೊತ್ತಿದೆ. ಸುಮಾರು ಮುನ್ನೂರು ಟ್ರ್ಯಾಕ್ಟರ್ ತೊಗೊಂಡು, ಮುನ್ನೂರು ಟ್ರ್ಯಾಕ್ಟರ್ ಇಂಜನ್, ಒಂದು ಸುಮಾರು ಎತ್ತಿನ ಗಾಡಿ ತೊಗೊಂಡು, ಒಂದು ಮುನ್ನೂರು ನಾಲ್ಕುನೂರು ಎತ್ತಿನ ಗಾಡಿ ತೊಗೊಂಡು ಸುಮಾರು ಸಾವಿರಾರು ಒಂದು ಐದು ಸಾವಿರ ರೈತರು ಬಂದಿದ್ರು. ಆ ಕುಟುಂಬಕ್ಕೆ, ಆ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಅವ್ವಣ್ಣ ಮ್ಯಾಕೇರಿ ಅವ್ರು ಮಾಡಿದ್ದಾರೆ. ಸುಮಾರು ಎಷ್ಟು ಆರುನೂರ ಅರವತ್ತೇಳು ಕೋಟಿ ಸ್ಯಾಂಕ್ಷನ್ ಆಯಿತು. ಇಪ್ಪತ್ತೈದು ಸಾವಿರ ರೈತರಿಗೆ ಅನುದಾನ ನೀಡಲಾಯಿತು. ಇದು ಯಾರ ಕಾರಣ? ಅವ್ವಣ್ಣ ಮ್ಯಾಕೇರಿ ಸಾಹೇಬ್ರ ಕಾರಣ. ಯಾರೋ ಹೇಳ್ತಾರೆ ಎಲ್ಲೋ ಕೂತಿ, ಯಾರೋ ಹೇಳ್ತಾರೆ ಎಲ್ಲೋ ಕೂತಿ ಏನು ಮಾಡಿದ್ದಾರೆ ಅಂತ. ಓ ಸಾಹೇಬ್ರೆ, ಸಮಾಜ ಯುವಕರಿಗೆ ಗೊತ್ತಿದೆ ಅವ್ವಣ್ಣ ಮ್ಯಾಕೇರಿ ಸಾಹೇಬ್ರು ಯಾರು ಅದಾರ, ಏನದಾರ. ಹುಟ್ಟೋ ಮಗು ಕೂಡ ಹೇಳ್ತಿ, ಅನ್ಯಾಯ ಆದಾಗ ಯಾವುದೇ ಸಮಾಜ ಆಗಲಿ, ಇವತ್ತು ಕೋಲಿ ಸಮಾಜ ಆಗಲಿ, ಹಿಂದುಳಿದ ಸಮಾಜ ಆಗಲಿ, ಅಲ್ಪಸಂಖ್ಯಾತ ಆಗಲಿ, ಯಾವುದೇ ಸಮಾಜಕ್ಕೆ ಅನ್ಯಾಯ ಆದ್ರ ಮೊಟ್ಟ ಮೊದಲು ಧ್ವನಿ ಎತ್ತುವ ಕೋಲಿ ಸಮಾಜದ ದಿಟ್ಟ ಹೋರಾಟಗಾರ ಅದು ಯಾರಾದ್ರೂ ಇದ್ರೆ ಅದು ನಮ್ಮ ಅವ್ವಣ್ಣ ಮ್ಯಾಕೇರಿ ಸಾಹೇಬ್ರೆ. ಅಂತ ಅವರಿಗೆ ಯಾರೋ ಏನೋ ತಮ್ಮ ಸ್ವಂತ ಬೆಳೆ ಬೆಳೆಸ್ಕೊಳ್ಳೋಕೋಸ್ಕರ ಯಾರೋ ಏನೋ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತಿನ ಯುವ ಜನ್ರೇಷನ್ಗೆ ಗೊತ್ತಿದೆ ಯಾರು ಅಸಲಿ ಯಾರು ನಕಲಿ ಅಂತಂದು. ಆ ಜನರಿಗೆ ಗೊತ್ತಿದೆ. ಇವತ್ತು ಯುವಕರು ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಆನ್ the spot sir, ಒಂದು ಅನ್ಯಾಯ ಆದಾಗ ಮುತ್ಗಾ ಗ್ರಾಮದಲ್ಲಿ ಏನಾಯ್ತು, ಮುತ್ಗಾ ಗ್ರಾಮದಲ್ಲಿ ಅನ್ಯಾಯ ಆದಾಗ ನಿಜಕ್ಕೂ ಅವ ಆರೋಪಿ ಅಲ್ಲ, ಅವ್ನು ನಿರಪರಾಧಿಗೆ ಆರೋಪಿ ಮಾಡಿದ್ದಾರೆ. ಇವತ್ತು ಆ ಶಿವ್ ಕಲ್ಗುರ್ತಿಗೆ ಬೆಂಬಲ ನಿಂತಿ ಇವತ್ತು ಅವನಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕೂಡ ಮಾಡ್ತಾರೆ. ಶಿವ್ ನಾಟಿಕರ್ ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ಕೂಡ ಅವ್ವಣ್ಣ ಮ್ಯಾಕೇರಿ ಸಾಹೇಬರು ಮಾಡ್ತಾ ಇದ್ದಾರೆ. ಇಂಥವ್ರಿಗೆ ಅಪ ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಜನರು ಹುಚ್ಚರಲ್ಲ ನಮ್ಮ ಕೋಲಿ ಸಮಾಜ ಜನರು. ನಾವೀಗ ಹುಟ್ಟು ಕೋಲಿ ಸಮಾಜ ಜನರು ಹೆಂಗಿದ್ದೇವಪ್ಪ ಅಂತಂದ್ರೆ ನಾವು ನಾವು ಏನು ಮಾ ಅಂದರೆ ನಾವು ಏನು ಅಂತ ಹೇಳ್ತೇವೆ ಅಂತಂದ್ರೆ ನಾವು ಅಂಬಿಗರು, ನಾವು ನಾವು ಅಂಬಿಗರ ನಂಬ್ತೇವೆ ನಾವು ಭಾಳಷ್ಟು. ನಮ್ಮವ್ರು ನಮಗೆ ಯಾರು ಅಸಲಿ ಅದಾರ, ಯಾರು ನಕಲಿ ಅದಾರ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದು. ಓಕೆ.